ಅಂದರೆ ಸರ್, ಈ ಕವರ್ ಬರ್ತದಲ್ಲ ಗ್ಲೌಸ್ ಥರ, ಒದ್ದೆ ಆದ ತಕ್ಷಣ ಹಾಕೊಂಬಿಡಿ ಅಂತ ಅಂದರು.
ಹಾ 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 ಒಳ್ಳೆ ಸೊಲ್ಯೂಷನ್.
ನಾನು ಮೊನ್ನೆ ಹಿಂಗೇನೆ ಹಾಕೊಂಬಿಟ್ಟೆ ಒದ್ದೆ ಆದ ತಕ್ಷಣ.
ಏ ನಮ್ಮಮ್ಮ ಹೊಡಿತಾರೆ, ಯಾರ್ ಮಾತಾಡ್ತಿರೋದು ಹೇಳಿ ಬೇಗ.
ನಮಸ್ಕಾರಗಳು ಎಲ್ಲ ನಗು ಮುಗ್ಧ ಮನಸ್ಸುಗಳಿಗೆ, ನಿಮ್ಮ ಆರ್ ಜೆ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಬೊಂಬಾಟಾಗಿರೋ ಇವತ್ತಿನ ಟ್ರ್ಯಾಪ್ನ ಲಾವಣ್ಯ ಅನ್ನೋರು ಕಳಿಸಿದ್ದಾರೆ. ತೇಜಸ್ವಿನಿಯವರು ಸಖತ್ತಾಗಿ ಟ್ರ್ಯಾಪ್ ಮಾಡಿ ರೌಡಿ ಬೇಬಿ ಅಂತೇಳಿ ಎಲ್ಲರಿಗೂ ಟ್ರ್ಯಾಪ್ ಮಾಡಿ ಸಖತ್ತಾಗಿ ಆವಾಜ್ ಆಗ್ತಾ ಇರ್ತಾರೆ ಅಂತ. ಬನ್ನಿ ಕಾಲ್ ಮಾಡುವ ತೇಜಸ್ವಿನಿಗೆ.
ಹಲೋ.
ಹಲೋ, ತೇಜಸ್ವಿನಿನಾ?
ಹಾ ಯಾರು? ಹಾ ಯಾರು?
Happy new year,
Happy new year. ಯಾರು ಮಾತಾಡ್ತಿರೋದು?
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಏ ಯಾರು ಹೇಳಿ ಬೇಗ.
ಬೇಗನೆ ಹೇಳ್ಬೇಕಾ? ಯಾಕೆ, ಎಲ್ಲಿಗೆ ಹೋಗ್ಬೇಕು?
ಏ ಏನೋ ಕೆಲ್ಸ ಇದೆ, ಹೇಳಿ ಹೇಳಿ ಯಾರು?
ಕೆಲಸ ಎಲ್ಲರಿಗೂ ಇದ್ದೇ ಇರುತ್ತೆ ಹೊಸ ವರ್ಷ. ನಿಮಗೇನು ಕೆಲಸ, ಏನು ಅರ್ಜೆಂಟ್ ಅದನ್ನು ಹೇಳಿ ಫಸ್ಟು.
ಏ ಯಾರು ಬೇಗ ಹೇಳಿ. ಏ ಏನೋ ಕೆಲ್ಸ ಇದೆ ಅರ್ಜೆಂಟ್ ಪರ್ಸನಲ್, ಹೇಳಿ ಬೇಗ. ಯಾರು ಮಾಡ್ತಿರೋ ಮಾತಾಡ್ತಿರೋದು?
ಆಯಿತು
ಒಂದ್ ಒಂದ್ ಐದ್ ಹತ್ತು ನಿಮಿಷ ಬಿಟ್ಟು ಮಾಡ್ತೀನಿ ಇರಿ ಹೋಗ್ಲಿ.
ಆಯಿತು, okay.
ಹಾಂ
A few minutes later.
Hello Tejaswini ಅವರೇ,
ಹಾ ಹೇಳಿ, ಯಾರು ಮಾತಾಡ್ತಿರೋದು?
ನಾನು ಹೇಳ್ತೀನಿ, ಹ್ಯಾಪಿ ನ್ಯೂ ಇಯರ್ ನಿಮಗೆ.
Happy new year, thank you, same to you.
ಚೆನ್ನಾಗಿದ್ದೀರಾ?
ಹಾ ಆರಾಮು.
ಓಕೆ, ಏನಂತಂದರೆ ನೀವು, ನಾನು ಹೇಳ್ತೀನಿ ನಗಬಾರ್ದು.
ಹ್ಮ್ ಹಾ ಇಲ್ಲ ಹೇಳಿ.
ನನಗೆ ಫಸ್ಟು ಪ್ರಾಮಿಸ್ ಮಾಡಿ ನೀವು ನಗಲ್ಲ ಅಂದರೆ ನಾನು ಹೇಳ್ತೀನಿ.
ಇಲ್ಲ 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 ನಗಲ್ಲ.
ಎಲ್ಲರೂ ಇದೇ ಥರ ಪ್ರಾಮಿಸ್ ಮಾಡಿಸ್ಕೋತಾರೆ, ಹೇಳಿದ್ಮೇಲೆ ಕೆಕೆ ಕೆಕೆಕೋ ಅಂತ ನಗ್ತಾರೆ.
ಏ ಇಲ್ಲಪ್ಪ, ನಾವು ಗೊತ್ತಲ್ಲ.
ಗೊತ್ತಿಲ್ಲ ನನಗೆ, ಅದಕ್ಕೆ ಪ್ರಾಮಿಸ್ ಮಾಡಿಸ್ಕೊತಾ ಇದ್ದೀನಿ.
ಹಾ ಸರಿ ಆಯ್ತು, ನಗಲ್ಲ ಹೇಳಿ.
ನನಗೆ ಇವಾಗ ನ್ಯೂ ಇಯರ್ ಆಯ್ತಲ್ಲ, ನ್ಯೂ ಇಯರ್ ಆದ್ಮೇಕಿಂದ ಯಾಕೋ ಈ ಥರ ಪ್ರಾಬ್ಲಮ್ ಆಯ್ತಾಯಿದೆ.
ಹ್ಮ್ ಹ್ಮ್
ಅವತ್ತು ಪಾರ್ಟಿ ಮುಗಿಸ್ಕೊ ಬಂದಾಗಿಂದ ಯಾಕೋ ಈ ಪ್ರಾಬ್ಲಮ್ಮು.
ಹ್ಮ್
ಬಟ್ ಹೇಳ್ಕೊಳಂಗಿಲ್ಲ ಬಿಡೋಂಗಿಲ್ಲ, ಹಂಗಾಗೈತೆ ಕತೆ.
ಹೋಗ್ಲಿ ಬಿಡಿ, ಹೇಳ್ಕೊಂಬೇಡಿ ಬಿಡಿ, ಇನ್ನೇನ್ ಮಾಡ್ತೀರಾ.
ಹೇಳ್ಕೊಳ್ಳೋದು ಒಬ್ಬನೇ ನೋವು ತಿನ್ನಲ್ವಾ?
ಇರ್ಲಿ ಪರವಾಗಿಲ್ಲ ಬಿಡಿ, ನಿಮ್ಗೆ ಹೇಳ್ಕೊಳಕ್ ಆಗ್ತಿಲ್ಲ ಅಂದ್ರೆ ಅಷ್ಟೊಂದ್ ಯಾಕೆ ಹಿಂಸೆ ಪಟ್ಕೋತೀರಾ?
ಹಿಂಸೆನಾ? ಚಿತ್ರ ಹಿಂಸೆ ಆಯ್ತೈತೆ ನನಗೆ.
ಏ ಆಯ್ತು, ಯಾರಪ್ಪ ಬೇಗ ಹೇಳಿ.
ಹೇಳ್ತೀನಿ, ಫಸ್ಟು ನನಗಿಂತ ನಮ್ಮ ಸಮಸ್ಯೆ ಗೊತ್ತಾಗಬೇಕು ನಿಮಗೆ.
ಹಾ ಆಯ್ತು ಹೇಳಿ.
ಯಾಕೋ ಏನೋ ಗೊತ್ತಿಲ್ಲ, ಈ ಕೈ ತ್ಯಾವ ಆಯ್ತದಲ್ಲ, ಈಗ ನ್ಯಾತಾಡ್ತಿರ್ತದಲ್ಲ ಕರ್ಟನ್ಗಳು ಮತ್ತು ಸೀರೆ ಮತ್ತು ಚೂಡಿದಾರ್ ವೇಲ್ಗಳು ಎಲ್ಲನೂ ಒಳ್ಳೆ ನನಗೆ ಟವಲ್ ಥರನೇ ಕಾಣಿಸುತ್ತೆ.
ಹಾ ಹ್ಮ್ ಹ್ಮ್ ಓ ದೊಡ್ಡ ಪ್ರಾಬ್ಲಮ್. ಇಂಥ ಪ್ರಾಬ್ಲಮ್ಗೆ ಏನ್ ಮಾಡೋಣ ಇವಾಗ? ಏನ್ ಸೊಲ್ಯೂಷನ್ ಇಲ್ವಲ್ಲ, ಅದನ್ನ ಡಾಕ್ಟರ್ಗೆ ತೋರಿಸ್ಬೇಕು ಮೋಸ್ಟ್ಲಿ.
ಏನ
ಹಾ ಒದ್ದೆ ಆಗಿರೋ ಕೈನ.
ಕೈ
ಇಷ್ಟೇನಾ ಸಮಸ್ಯೆ?
ಹ್ಞೂ, ನನಗೆ ಕೈ ಎಲ್ಲೆಲ್ಲ ಹೊರ್ಟೋಗ್ಬಿಟ್ಟಿತ್ತು ಮೊನ್ನೆ. ನನಗೆ ಒಂಥರ ಹಿಂಸೆ ಆಯ್ತೈತೆ ಇಲ್ಲಿ.
ಹ್ಮ್.
ಈಚೆಗೆ ಈಚೆಗಡೆ ಹೋಗಿ ಊಟ ಗೀಟ ಮಾಡೋಕ್ಕೂ ಆಯ್ತಾಯಿಲ್ಲ.
ನಂಗಂತೂ ಅದಕ್ಕೆ ಸೊಲ್ಯೂಷನ್ ಗೊತ್ತಿಲ್ಲ, ಹೇಳಿ.
ಇಲ್ಲ ಇಲ್ಲ, ನನಗೆ ಒಬ್ಬರು ಸೊಲ್ಯೂಷನ್ ಹೇಳಿದ್ರು.
ಯಾ-
ಏನಂತಂದರೆ, ಸರ್ ಈ ಕವರ್ ಬರ್ತದಲ್ಲ ಗ್ಲೌಸ್ ಥರ, ಒದ್ದೆ ಆದ ತಕ್ಷಣ ಹಾಕೊಂಬಿಡಿ ಅಂತ ಅಂದರು.
ಹಾ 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 ಒಳ್ಳೆ ಸೊಲ್ಯೂಷನ್.
ನಾನು ಮೊನ್ನೆ ಹಿಂಗೇನೆ ಹಾಕೊಂಬಿಟ್ಟೆ ಒದ್ದೆ ಆದ ತಕ್ಷಣ.
ಏ, ನಮ್ಮಮ್ಮ ಹೊಡಿತಾರೆ. ಯಾರ್ ಮಾತಾಡ್ತಿರೋದು ಹೇಳಿ ಬೇಗ.
ಯಾಕೆ ಅಷ್ಟೊಳ್ಳೆಯವರ ನಿಮ್ಮಮ್ಮ?
ಯಾರ್ ಮಾತಾಡ್ತಿರೋದು ಹೇಳು ಗುರು ಬೇಗ.
ಕೇಳಿ ಇಲ್ಲಿ, ಈ ಕೈಗೆ ಹಾಕಣ್ಣ, ಹಾಕತ್ತಿದ್ದಂಗೆ ಈ ಕೈಗೆ ಸ್ಟಾರ್ಟ್ ಆಗೋಯ್ತು.
ಎರಡು ಕೈಗೆ ಹಾಕೊಂಡ್ ಮಲ್ಕೊಂಬಿಡಿ.
ಸರಿ, ಮಲ್ಕೊಂಡು ಎದ್ದು ಪುನಃ ಬೆಳಗ್ಗೆ ಎದ್ಮೇಲೆ ಕೆಲಸ ಶುರು ಮಾಡಲೇಬೇಕು ತಾನೆ.
ಇನ್ನೊಂದ್ ಹೊಸ ಗ್ಲೌಸ್ ತಗೊಳ್ಳಿ.
ಎಷ್ಟು ಅಂತ ತಗೊಳ್ಳಿ ನಾನು?
ಇರ್ಲಿ, ಒಂದ್ ಎರಡ್ ಜೊತೆ ಇಟ್ಕೊಳ್ಳಿ. ಅದು ಒದ್ದೆ ಆದಾಗ ಇದನ್ನ ಹಾಕೊಳ್ಳಿ, ಇದು ಒದ್ದೆ ಆದಾಗ ಅದನ್ನ ಹಾಕೊಳ್ಳಿ.
ಹಾಂ,
ಓಕೆನಾ? ಸಮಾಧಾನ ಆಯ್ತಾ?
ಸಮಾಧಾನ ಗೊತ್ತಿಲ್ಲ, ಒಟ್ಟಿನಲ್ಲಿ ಟ್ರೈ ಮಾಡ್ತೀನಿ. ಆಗಲಿಲ್ಲ ಅಂದರೆ ಮಾತ್ರ ನಿಮಗೆ phone ಮಾಡೇ ಮಾಡ್ತೀನಿ.
Okay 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 no problem.
ಹಾಂ,
Any time, any time, any time.
ಮತ್ತು ಆವಾಗಲೇ ನಿಮ್ಮ ಅಮ್ಮ ಬೈತಾರೆ ಅಂದ್ರಿ.
ಅಲ್ಲಪ್ಪ, ನಮ್ಗೇನೋ ಅರ್ಜೆಂಟ್ ಇದೆ. ನೀವು ಈ ಈ ಟೈಮಲ್ಲಿ ಫೋನ್ ಮಾಡಿ ಹೇಳಿದ್ರೆ ಹೆಂಗೆ ಕತೆ ನಮ್ಗೆ?
ಆಯಿತು, ಈಗ ಬೆಳಗ್ಗೆ ಹೊತ್ತು ಮಾಡಿದ್ರೆ ಒಂಥರ ಅಂತೀರಿ, ಇವಾಗ ಮಾಡಿದ್ರೆ ಹಿಂಗಂತೀರಿ.
ಅದಕ್ಕೆ ಹೇಳಿ. ಆಯ್ತು, ಆಯ್ತಾ? ಇಷ್ಟೇನಾ ಸಮಸ್ಯೆ? ಹ್ಮ್.
ಯಾವಾಗ ಮಾಡಬೇಕು ನಿಮಗೆ ಫೋನು?
ಬೆಳಗ್ಗೆನಾ? ಬೆಳಗ್ಗೆ ನಂಗೆ ಯಾವ್ದು ಕಾಲ್ ಬಂದಿಲ್ವಲ್ಲ.
ನನ್ನ ಪ್ರಾಬ್ಲಮ್ ನನಗಾದ್ರೆ ನಿಮ್ಗೊಂಥರ.
ಏನೋ ಹೋಗ್ಲಿ ಬಿಡಿ. ಆಯ್ತು, ಸರಿ, ಸಿಗೋಣ.
ಎಲ್ಲಿ?
ಓಕೆ ಓಕೆ, ಬಾಯ್. ನಾವ್ ಮನೇಲಿ ಕರೀತಿದಾರೆ, ಆಮೇಲೆ ಮಾಡ್ತೀನಿ ನಾನು.
ಇಲ್ಲ ಸರಿ ಆಯಿತು, ಸಿಗೋಣ ಅಂದ್ರಲ್ಲ, ಹದಿನಾರು ಹೇಳಿ ಹೋಗಲಿ, ಎಲ್ಲಿ ಸಿಗೋಣ ಅಂತ.
ಆ ನೀವೇ ಹೇಳಿ, ನೀವು ಪ್ಲಾನ್ ಹಾಕಿ ಬರೋಣ.
ಅಯ್ಯೋ, ನಿಮ್ಗೆ ತುಂಬ ದೊಡ್ಡ ಮನ್ಸಪ್ಪ
ಹ್ಮ್, ನಾವ್ ಹಂಗೆ.
ತೇಜು.
ಹಾ ಹೇಳಿ.
ಗೊತ್ತಾಗ್ಲಿಲ್ವ ಯಾರು ಅಂತ?
ಇಲ್ಲ ಹೇಳಿ.
ನಿಜವಾಗ್ಲು ನನ್ನ ಕಷ್ಟ ನಿಮ್ಗೆ ಇದ್ದಿದ್ರೆ ಗೊತ್ತಾಗೋದು.
ಹ. ಅಲ್ಲ, ಕಷ್ಟ ಮನುಷ್ಯನಿಗ್ ಬರ್ದೆ ಮರಕ್ ಬರುತ್ತಾ ಅಂತ ಹೇಳ್ದೆ.
ಬಟ್ ನನಗೆ ಈಗ ನ್ಯೂ ಇಯರ್ ಪಾರ್ಟಿನೇ ಆದಮೇಲೆ ಯಾಕೆ ಬರ್ಬೇಕು ಈ ಥರ?
ಅದು ಈ ವರ್ಷದಿಂದ ನಿಮ್ಗೆ ಒಳ್ಳೆ ರಾಜಯೋಗ ಇದೆ ಅನ್ಸುತ್ತೆ, ಅದಕ್ಕೆ.
ಹೌದಾ? ಗಂಡಸ್ರಿಗೇನೋ ರಾಜಯೋಗ, ಹೆಂಗಸ್ರಿಗಿದ್ರೆ ರಾಣಿ ಯೋಗನಾ? ಪಾಪ
ತುಂಬಾ ಸ್ಮಾರ್ಟ್ ಇದ್ದೀರಾ ನೀವ್ ಯಾರೋ.
ನಿಮ್ಮ ಥರನೇ.
ಕರೆಕ್ಟ್.
ಏಯ್ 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 ಏಯ್, ನನ್ನ ಕೈಲಿ ಆಗ್ತಾಯಿಲ್ಲ ಈ ನಗು ಕೇಳೋಕ್ಕೆ, ಪ್ಲೀಸ್ ಸಾಕು ಸಾಕು, ನಿಲ್ಲಿಸಿ.
Okay.
Tejaswini Tejaswini ನಿಮ್ಮ ಮಟ್ಟಿಗೆ ಮಾತಾಡ್ತಾ ಇರೋದು rj sunil ಅಂತ.
ನೀ ಏನ್ ಚಂದ ಹಾರಿಸ್ತಿ ಕಾಗೆ ಕಾಗೆ ಕಾಗೆ.
Hello sir, happy new year.
Yes, ನಿಮಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಲಾವಣ್ಯ ಅನ್ನೋ ಒಂದು ಮೆಸೇಜ್ ಕಳಿಸ್ಯಾರೆ.
ಓ
ಓ
ಹೌದಾ, ಇಲ್ಲೇ ಪಕ್ಕದಲ್ಲೇ ಇದಾರೆ.
ಹೌದಾ?
ಇವೆಲ್ಲ ಮಾಡಿದ್ಯಾ ಕೆಲ್ಸ ನೀನು? Thank you, you made my year.
O,
ಈ ವರ್ಷ ನಿಮ್ಮ ಹತ್ರ ಮಾತಾಡ್ ಸ್ಟಾರ್ಟ್ ಆಗುತ್ತೆ ಅಂತ ಅಂದಾಜ್ ಮಾಡಿರ್ಲಿಲ್ಲ. Thank you so much.
Thank you, thank you, thank you Tejaswini. Lavanya ಅವ್ರಿಗೂ ಹೇಳ್ಬಿಡಿ ನನ್ನ ಕಡೆಯಿಂದ ವಿಶಸ್ನ.
ಇಲ್ಲೇ ಇದಾರೆ.
Hi sir.
Hi hi Lavanya, happy new year.
Thank you, thank you. ಚೆನ್ನಾಗ್ ಬಕ್ರಾ ಮಾಡಿದ್ರಿ ಅವಳಿಗೆ.
ಹೌದಾ?
ಯಾರ್ ಬಂದ್ರು ಅವಾಜ್ ಹಾಕೋಳು. ಆ ತರ ಇರೋರ್ನ ಈ ತರ ಇಳ್ಸಿರೋದ್ ನೋಡಿ ನಮಗ್ ಬಹಳ ಖುಷಿ ಆಯ್ತು.
ಏನಿಲ್ಲ, ನಮ್ಮ ಒಳ್ಳೆ ಮನ್ಸು ಅಷ್ಟೇ.
Thank you sir, thank.
Okay, thank you. Well, ಸಖತ್ತಾಗಿರೋ ಇವತ್ತಿನ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿದ ಮುಂದಿನ ಬೊಂಬಾಟಾಗಿರೋ ಟ್ರ್ಯಾಪಲ್ಲ ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಆದರೆ ನಗ್ನಗ್ತಾ ಹ್ಯಾಪಿ ಇದ್ದಾರೆ. ಇದು ನಿಮ್ಮ ಆರ್ ಜೆ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye, Jai Hind, Jai Karnataka ಮಾತೆ.
R J Sunil Prank Calls.